ಏಳು ಸಾವಿರ ಮುನ್ನೂರು ರೂಪಾಯಿ ಒಂದು ಸಾರಿ, ಏಳು ಸಾವಿರ ಮುನ್ನೂರು ಮೂರು ಸಾರಿ, ಎಂಟು ಸಾವಿರ ಮೂರು ಸಾರಿ, ಎಂಟು ಸಾವಿರ ಮೂರು ಸಾರಿ. ಎತ್ತಪ್ಪ ಗಾಡಿ.
ದಕ್ಷಿಣ ಭಾರತದಲ್ಲಿಯೇ ದೊಡ್ಡ ಹಲಸಿನ ಮಾರುಕಟ್ಟೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಚೇಳೂರು ಮಾರುಕಟ್ಟೆಯಲ್ಲಿ ಈ ವರ್ಷದ ಹಲಸಿನ ವಹಿವಾಟು ಜೋರಾಗಿದೆ. ರಾಜ್ಯದಲ್ಲಿಯೇ ತುಮಕೂರಿನಲ್ಲಿ ಅತಿ ಹೆಚ್ಚು ಹಲಸಿನ ಮರಗಳಿದ್ದು, ಹಲಸಿನ ಹಣ್ಣು ಉತ್ಪಾದನೆಯಲ್ಲಿ ಜಿಲ್ಲೆ ಮೊದಲ ಸ್ಥಾನದಲ್ಲಿದೆ. ಪ್ರಸ್ತುತ ಜಿಲ್ಲೆಯಾದ್ಯಂತ ನೂರ ನಲವತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಹಲಸಿನ ಮರಗಳಿವೆ. ವರ್ಷಕ್ಕೆ ಐದು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು ಮೆಟ್ರಿಕ್ ಟನ್ ಇಳುವರಿ ಬರುತ್ತಿದೆ. ಚೇಳೂರು ಮಾರುಕಟ್ಟೆಯಲ್ಲಿ ಕೋಟ್ಯಂತರ ರೂಪಾಯಿ ವಹಿವಾಟು ನಡೆಯುತ್ತಿದೆ. ಪ್ರತಿ ಗುರುವಾರ ಇಲ್ಲಿ ವ್ಯಾಪಾರ ನಡೆಯುತ್ತದೆ. ಜಿಲ್ಲೆಯ ವಿವಿಧ ಭಾಗಗಳ ಬೆಳೆಗಾರರು ಚೇಳೂರಿನ ಮಾರುಕಟ್ಟೆಗೆ ಹಣ್ಣು ತರುತ್ತಾರೆ. ಒಂದು ಹಣ್ಣಿಗೆ ನೂರು ರೂಪಾಯಿಯಿಂದ ನಾನೂರು ರೂಪಾಯಿವರೆಗೆ ಬೆಲೆ ಇದೆ.
ಕನಿಷ್ಠ ಅಂದರೆ ಇನ್ನೂರೈವತ್ತಿಂದ ಮುನ್ನೂರು ಐನೂರು ರೂಪಾಯಿ ತನಕ ಆಗುತ್ತೆ. ಇವತ್ತಿನ ಇವತ್ತು ಇವತ್ತಿನ ಮಾರ್ಕೆಟ್ ಇವತ್ತು ಒಂದು ಹಲಸಿನಕಾಯಿ ಬೆಲೆ ಇನ್ನೂರಿಂದ ನೂರಿಂದ ಕಮೆನ್ಸ್ ಆಗಿದೆ. ಇಲ್ಲಿ ನೂರು ರೂಪಾಯಿಂದ ಮ್ಯಾಗಡೆನೆ ಹಲಸಿನಕಾಯಿ. ವರ್ತಕರು ಸಹ ಹೊರಗಡೆಯಿಂದ ಬ- ಬಜ್ಜ ಜಾಸ್ತಿ ಬರ್ತೈತೆ. ಆ, ಆಂಧ್ರದಿಂದ ಬರ್ತಾರೆ. ಆಂಧ್ರದವರು ಸುಮಾರು ಅಂತಂದರೆ ಅನಂತಪುರದ ಇರ್ಬೋದು, ಹಿಂದೂಪುರ ಇರ್ಬೋದು, ಬಳ್ಳಾರಿ ಇರ್ಬೋದು, ಆ, ಮತ್ತೆ ಮಹಾರಾಷ್ಟ್ರದವರು, ದಾವಣಗೆರೆ ಇರ್ಬೋದು. ಇವರು ವರ್ತಕರು ಆ, ಬರೋದ್ರಿಂದ ಇಲ್ಲಿ ಒಳ್ಳೆ ಉತ್ತಮವಾದಂಥ ವ್ಯಾಪಾರ ಆಗುತ್ತೆ. ಅವ್ರಿಗೂ ರೈತರಿಗೂ ಸಹ ತಂದು ಮಾರೋರ್ಗೂ ಸಹ ತುಂಬ ಅನುಕೂಲ ಇದೆ.
ಚೇಳೂರು ಮಾರುಕಟ್ಟೆಯಿಂದ ದೇಶದ ಎಂಟಕ್ಕೂ ಹೆಚ್ಚು ರಾಜ್ಯಗಳಿಗೆ ಹಣ್ಣು ರಫ್ತು ಮಾಡಲಾಗುತ್ತದೆ. ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಗುಜರಾತ್, ನವದೆಹಲಿ ಮತ್ತು ಉತ್ತರ ಪ್ರದೇಶಕ್ಕೆ ಹಣ್ಣು ರಫ್ತಾಗುತ್ತದೆ. ಮೇ ಪ್ರಾರಂಭದಿಂದ ಜುಲೈವರೆಗೆ ಚೇಳೂರು ಮಾರುಕಟ್ಟೆಯಲ್ಲಿ ಹಲಸಿನ ವ್ಯಾಪಾರ ಜೋರಾಗಿರುತ್ತದೆ. ಪ್ರತಿ ವಾರ ಲಾರಿ, ಟ್ರ್ಯಾಕ್ಟರ್, ಆಟೋಗಳಿಗೆ ಹಣ್ಣು ತುಂಬಿಕೊಂಡು ಹೋಗುತ್ತಾರೆ.
ವಾರ ವಾರ ಎಂಟು ಟನ್ ಹತ್ತು ಟನ್ ಮಾಲು ಕಳಿಸ್ತೇವೆ, ಆರ್ಡ್ರು ಕಳಿಸ್ತೀವಿ ಮತ್ತು ಪ್ರತಿಯೊಂದು ಏರಿಯಾಕ್ಕೂ ಕಳಿಸ್ತೀವಿ. ಇದು ಕೋಲ್ಹಾಪುರ ಆಗಲಿ, ಸಾಂಗ್ಲಿ ಆಗಲಿ, ನಿಮ್ಮದು ಇದು ಅಹ್ಮದಾಬಾದ್ ಆಗಲಿ, ಅಲ್ಲಿ ಮಟಾರು ಕಳಿಸ್ತೀವಿ ನಾವು ಮಾಲು.
ಹಳದಿ, ಕೆಂಪು ಹಾಗೂ ಬಿಳಿ ಬಣ್ಣದ ಹಲಸಿನ ಹಣ್ಣುಗಳು ಚೇಳೂರು ಮಾರುಕಟ್ಟೆಗೆ ಬರುತ್ತಿವೆ. ಕೆಂಪು ತೊಳೆಯ ಹಣ್ಣಿಗೆ ಹೆಚ್ಚಿನ ಬೇಡಿಕೆ ಕಂಡುಬರುತ್ತಿದೆ.
ನಾವು ಸುತ್ತಮುತ್ತ ಹಳ್ಳಿ ಮೇಲೆಲ್ಲ ಕಾಯಿ ತಗೊಂತಾ ಇದೀವಿ, ನಮಗೆ ಎಲ್ಲೂ ಸೆಟ್ ಆಗಿಲ್ಲ. ಇಲ್ಲಿ ಚೇಳೂರು ಮಾರ್ಕೆಟಲ್ಲಿ ನಮಗೆ ಸೆಲೆಕ್ಷನ್ ಕಾಯಿಗಳು ಸಿಗುತ್ತೆ. ಸೊ ನಮಗೆ ಸೆಲೆಕ್ಷನ್ ಕಾಯಿ ಸಿಗೋದ್ರಿಂದ ನಮಗೆ ಇಲ್ಲಿ ಒಳ್ಳೆ ಕಾಯಿ ಸಿಗುತ್ತೆ.
ಚೋಳರಿಂದ.
ಇಲ್ಲಿ ಚೇಳೂರು ಸುತ್ತಮುತ್ತ ಹಳ್ಳಿಯಿಂದಾನು ಚೇಳೂರಿಗೆ ಮ- ಮ- ಹಣ್ಣು ಬರುತ್ತೆ. ಇಲ್ಲಿ ಸುತ್ತ ನಮ್ಮ Karnataka ದಲ್ಲಿ ಫುಲ್ ಫೇಮಸ್ ಇದು ಚೇಳೂರು ಮಾರ್ಕೆಟ್ ಅಂದ್ರೆ ಹಲಸಿನಕಾಯಲ್ಲಿ ಫುಲ್ ಫೇಮಸ್. ಸೊ ಹಂಗಾದ್ರೆ ಸರ್ ನಾವು ಇಲ್ಲಿಂದ ಬೆಂಗಳೂರು ತಗೊಂಡೋಗ್ಬಿಟ್ಟು ಅಲ್ಲಿಂದ ಡೆನ್ಜೋ, ಸ್ವಿಗ್ಗಿ, ಆನ್ಲೈನ್ ಎಲ್ಲ ಮಾಡ್ತೀವಿ ಸರ್ ನಾವು.
ಹಲಸಿನ ಹಣ್ಣಿನಲ್ಲೇ ಉತ್ಕೃಷ್ಟ ಎಂದು ಗುರುತಿಸಿರುವ ತುಮಕೂರು ಜಿಲ್ಲೆಯ ಹೆಮ್ಮೆಯ ತಳಿಗಳಾದ ಸಿದ್ದು ಹಾಗೂ ಶಂಕರ ಹಣ್ಣಿಗೆ ಈಗಾಗಲೇ ಪೇಟೆಂಟ್ ಸಿಕ್ಕಿದೆ. ಈ ಎರಡೂ ಹಲಸಿನ ತಳಿಗಳು ರುಚಿ ಮತ್ತು ಆರೋಗ್ಯ ದೃಷ್ಟಿಯಿಂದ ಹೆಚ್ಚಿನ ಮಹತ್ವ ಪಡೆದುಕೊಂಡಿದೆ.
ಹೀಗೆ ರಾಜ್ಯದ ವಿವಿಧೆಡೆಯಿಂದ ರೈತರನ್ನು, ವರ್ತಕರನ್ನು ಮತ್ತು ಗ್ರಾಹಕರನ್ನು ಸೆಳೆಯುತ್ತಿರುವ ಈ ಚೇಳೂರು ಮಾರುಕಟ್ಟೆ ಪ್ರದೇಶದಲ್ಲಿ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸುತ್ತಾರೆ ಸ್ಥಳೀಯರು.